ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಆರಂಭದಲ್ಲೇ ಕರ್ನಾಟಕದ ಉದ್ಯೋಗ ಆಕಾಂಕ್ಷಿಗಳಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಬಂದಿದೆ. ಸರ್ಕಾರ ಒಂದು ಬೃಹತ್ ನೇಮಕಾತಿ ಯೋಜನೆಗೆ ಮುಂದಾಗಿದ್ದು, ಅದರ ಸಂಪೂರ್ಣ ವಿವರಗಳನ್ನ ಇವತ್ತು ನೋಡೋಣ.
ಸರಿ, ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಈ ಸಂಖ್ಯೆಯನ್ನ ನೋಡಿ, 56,432. ಹೌದು, ಇದೇನು ಸುಮ್ನೆ ಒಂದು ನಂಬರ್ ಅಲ್ಲ. ಬಹಳ ವರ್ಷಗಳ ಕಾಯುವಿಕೆಯ ನಂತರ 2026ರೊಳಗೆ ಇಷ್ಟು ಖಾಯಂ ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡೋಕೆ ಸರ್ಕಾರ ಅಧಿಕೃತವಾಗಿ ಗುರಿ ಇಟ್ಕೊಂಡಿದೆ.
ಬನ್ನಿ, ಈಗ ಈ ಸಂಖ್ಯೆಗಳ ಆಳಕ್ಕೆ ಇಳಿದು ನೋಡೋಣ. ಅಂದ್ರೆ ಈ ಅವಕಾಶದ ನಿಜವಾದ ಸ್ವರೂಪ ಏನು ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ.
ಮೊದಲಿಗೆ ದೊಡ್ಡ ಚಿತ್ರಣವನ್ನ ನೋಡೋದಾದ್ರೆ, ಸದ್ಯಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಲ್ಲಿ ಖಾಲಿ ಇರೋ ಹುದ್ದೆಗಳ ಒಟ್ಟು ಸಂಖ್ಯೆ ಎಷ್ಟು ಗೊತ್ತಾ? ಬರೋಬ್ಬರಿ 2.84 ಲಕ್ಷ.
ಆದರೆ ಒಂದು ವಿಷಯ ಸ್ಪಷ್ಟವಾಗಿರ್ಬೇಕು. ಈ ಎಲ್ಲಾ ಹುದ್ದೆಗಳನ್ನು ಒಂದೇ ಸಾರಿ ತುಂಬ್ತಿಲ್ಲ. ಇದರಲ್ಲಿ ಸದ್ಯಕ್ಕೆ ಲಭ್ಯವಿರುವ 1.88 ಲಕ್ಷ ಕಾಯಂ ಹುದ್ದೆಗಳಲ್ಲಿ ಒಂದು ದೊಡ್ಡ ಭಾಗವನ್ನ ಈ ಮೊದಲ ಹಂತದಲ್ಲಿ ತುಂಬೋಕೆ ಸರ್ಕಾರ ಆದ್ಯತೆ ಕೊಡ್ತಾ ಇದೆ.
ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಇದು ಕೇವಲ ಒಂದು ಪ್ಲಾನ್ ಅಥವಾ ಘೋಷಣೆ ಅಷ್ಟೇ ಅಲ್ಲ. ಈ 24,300 ಹುದ್ದೆಗಳ ನೇಮಕಾತಿಗೆ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಾಗಿದೆ. ಅಂದ್ರೆ ಪ್ರಕ್ರಿಯೆ ಶುರುವಾಗೋದು ಕನ್ಫರ್ಮ್.
ಹಾಗಾದ್ರೆ ಸರ್ಕಾರದ ಫೋಕಸ್ ಎಲ್ಲಿದೆ? ಈ ಬೃಹತ್ ನೇಮಕಾತಿಯಲ್ಲಿ ಯಾವ ಕ್ಷೇತ್ರಗಳಿಗೆ ಫಸ್ಟ್ ಪ್ರಿಯಾರಿಟಿ ಸಿಗಲಿದೆ? ಮುಖ್ಯವಾಗಿ ಎರಡು ಕ್ಷೇತ್ರಗಳ ಮೇಲೆ ಸರ್ಕಾರ ಗಮನಹರಿಸ್ತಾ ಇದೆ. ಒಂದು ಪ್ರಾದೇಶಿಕ ಅಭಿವೃದ್ಧಿ, ಇನ್ನೊಂದು ಅತ್ಯಗತ್ಯ ಸಾರ್ವಜನಿಕ ಸೇವೆಗಳು.
ಈ ಚಾರ್ಟ್ ನೋಡಿದ್ರೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ನೋಡಿ, ಅತಿ ಹೆಚ್ಚು ಅಂದ್ರೆ ಸುಮಾರು 79,694 ಹುದ್ದೆಗಳು ಖಾಲಿ ಇರೋದು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ. ಅದರ ನಂತರ ಬರೋದೇ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ. ಅಲ್ಲಿ 32,572 ಹುದ್ದೆಗಳಿದೆ. ಸೊ ಸಹಜವಾಗಿಯೇ ಈ ಎರಡು ಕ್ಷೇತ್ರಗಳಿಗೆ ಹೆಚ್ಚಿನ ಆದ್ಯತೆ ಸಿಗ್ತಾ ಇದೆ.
ಈಗ ಪ್ರಾದೇಶಿಕ ಆದ್ಯತೆಯ ಬಗ್ಗೆ ಮಾತಾಡೋಣ. ಅದರಲ್ಲೂ ಮುಖ್ಯವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಇದೊಂದು ಹಿಸ್ಟಾರಿಕ್ ಅವಕಾಶ ಅಂತಾನೆ ಹೇಳಬಹುದು. ಯಾಕೆ ಅಂತ ಮುಂದಿನ ಸ್ಲೈಡಲ್ಲಿ ನೋಡೋಣ.
ಹೌದು, ನೀವು ನೋಡ್ತಾ ಇರೋ ಈ ಸಂಖ್ಯೆ ನಿಜ. ಬರೋಬ್ಬರಿ 32,132 ಹುದ್ದೆಗಳನ್ನ ಕೇವಲ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಅಡಿಯಲ್ಲೇ ಭರ್ತಿ ಮಾಡೋಕೆ ಸರ್ಕಾರ ಮುಂದಾಗಿದೆ. ಇದು ಆ ಭಾಗದ ಉದ್ಯೋಗಾಕಾಂಕ್ಷಿಗಳಿಗೆ ಅದೆಷ್ಟು ದೊಡ್ಡ ಅವಕಾಶ ಅಲ್ವಾ?
ಸರಿ, ಈಗ ಸರ್ಕಾರದ ಇನ್ನೊಂದು ಪ್ರಮುಖ ಆದ್ಯತೆ ಅಂದ್ರೆ ಆರೋಗ್ಯ ಕ್ಷೇತ್ರದ ಕಡೆಗೆ ಬರೋಣ. ನಮ್ಮ ರಾಜ್ಯದಲ್ಲಿ ವೈದ್ಯರ ಕೊರತೆ ಎಷ್ಟಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಇದನ್ನ ಸರಿಪಡಿಸೋಕೆ ಸರ್ಕಾರ ಒಂದು ಮಲ್ಟಿ ಸ್ಟೆಪ್ ಪ್ಲಾನ್ ಮಾಡ್ಕೊಂಡಿದೆ.
ಈ ಪ್ಲಾನ್ನಲ್ಲಿ ಮೂರು ಮುಖ್ಯ ಹಂತಗಳಿವೆ. ಮೊದಲನೇದಾಗಿ, ಈ ವರ್ಷವೇ 1500 ಖಾಯಂ ವೈದ್ಯರ ಹುದ್ದೆಗಳನ್ನ ಭರ್ತಿ ಮಾಡಲಾಗುತ್ತೆ. ಎರಡನೇದಾಗಿ, ಇತ್ತೀಚೆಗೆ ನೇಮಕ ಆಗಿರೋ 800 ವೈದ್ಯರಿಗೆ ಕೌನ್ಸಿಲಿಂಗ್ ನಡೆಸಿ ಆದಷ್ಟು ಬೇಗ ಪೋಸ್ಟಿಂಗ್ ಕೊಡಲಾಗುತ್ತೆ. ಇನ್ನು ಮೂರನೇದಾಗಿ, ಸದ್ಯದ ತುರ್ತು ಪರಿಸ್ಥಿತಿಯನ್ನ ನಿಭಾಯಿಸೋಕೆ ತಜ್ಞ ವೈದ್ಯರನ್ನ ಗುತ್ತಿಗೆ ಆಧಾರದ ಮೇಲೆ ನೇಮಿಸಿಕೊಳ್ಳಲಾಗುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಈ ಗುತ್ತಿಗೆ ನೇಮಕಾತಿ ಅನ್ನೋದು ಪರ್ಮನೆಂಟ್ ನೇಮಕಾತಿಗೆ ಬದಲಾಗಿ ಅಲ್ಲ, ಅದಕ್ಕೆ ಸಪೋರ್ಟ್ ಆಗಿ ಮಾತ್ರ.
ಹಾಗಿದ್ರೆ ಇಷ್ಟು ದಿನ ಈ ನೇಮಕಾತಿ ಪ್ರಕ್ರಿಯೆ ಯಾಕೆ ಇಷ್ಟು ಸ್ಲೋ ಆಗಿತ್ತು ಅಂತ ಒಂದು ಪ್ರಶ್ನೆ ಬರಬಹುದು. ಅದಕ್ಕೆ ಮುಖ್ಯ ಕಾರಣ ಆಂತರಿಕ ಮೀಸಲಾತಿ ನೀತಿಯನ್ನ ಜಾರಿಗೆ ತಂದಿದ್ದು. ಇದ್ರಿಂದಾಗಿ ಕೆಲವು ಕಾನೂನು ತೊಡಕುಗಳು ಎದುರಾಗಿದ್ವು. ಆದ್ರೆ ಗುಡ್ ನ್ಯೂಸ್ ಏನಂದ್ರೆ, ಆ ಎಲ್ಲಾ ಅಡೆತಡೆಗಳು ಈಗ ನಿವಾರಣೆಯಾಗಿ ನೇಮಕಾತಿ ಪ್ರಕ್ರಿಯೆಗೆ ಮತ್ತೆ ಚಾಲನೆ ಸಿಕ್ಕಿದೆ.
ಸರಿ, ಇದೆಲ್ಲ ಸರ್ಕಾರದ ಯೋಜನೆ. ಹಾಗಿದ್ರೆ ಇದರಿಂದ ಉದ್ಯೋಗಕ್ಕಾಗಿ ಕಾಯ್ತಾ ಇರೋ ಆಕಾಂಕ್ಷಿಗಳಿಗೆ ಏನ್ ಲಾಭ? ಪದವೀಧರರು, ಟೀಚರ್ ಆಗ್ಬೇಕು ಅನ್ಕೊಂಡಿರೋರು ಮತ್ತೆ ಮೆಡಿಕಲ್ ಓದಿರೋರಿಗೆಲ್ಲ ಇದು ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡೋಣ. ಒಂದು ವಿಷಯ ನೆನಪಿನಲ್ಲಿರ್ಲಿ, ಈ ಅವಕಾಶ ತುಂಬಾ ಸಮಯನ ಕಾಯುವಿಕೆಯ ನಂತರ ಬಂದಿರೋದು. ಹಾಗಾಗಿ ಇನ್ನು ಮುಂದೆ ಬರೋ ನೋಟಿಫಿಕೇಶನ್ಗಳಿಗಾಗಿ ಈಗಿಂದಲೇ ತಯಾರಿ ಶುರು ಮಾಡೋದು ತುಂಬಾನೇ ಮುಖ್ಯ. ಯಾವುದೇ ಮಾಹಿತಿ ಬೇಕಿದ್ರೂ ಸರ್ಕಾರದ ಅಧಿಕೃತ ವೆಬ್ಸೈಟ್ಗಳು ಅಥವಾ ಅಧಿಸೂಚನೆಗಳನ್ನೇ ಫಾಲೋ ಮಾಡಿ. ಯಾಕಂದ್ರೆ ಈ ನೇಮಕಾತಿ ಪ್ರತಿಯೊಬ್ಬ ಪದವೀಧರರ, ಶಿಕ್ಷಕರ ಮತ್ತು ವೈದ್ಯಕೀಯ ಆಕಾಂಕ್ಷಿಗಳ ಭವಿಷ್ಯದ ಮೇಲೆ ನೇರವಾದ ಪರಿಣಾಮ ಬೀರಲಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ, ಒಂದು ಸುವರ್ಣಾವಕಾಶ ನಮ್ಮೆಲ್ಲರ ಮುಂದಿದೆ.